ಆತ ಒಂದೇ ಕಂಪನಿಯಲ್ಲಿ 4 ವರ್ಷದಿಂದ ಕೆಲಸ ಮಾಡ್ತಿದ್ದ. ಆತ ವಿಧವೆಯನ್ನ ಪ್ರೀತಿಸಿ ಮದುವೆ ಕೂಡ ಆಗಿದ್ದ. ಮದುವೆಯಾಗಿ ಕೇವಲ ಒಂದೇ ವರ್ಷ ಆಗಿದ್ದು ಬೇರೆ ಮದುವೆಗೆ ಸಜ್ಜಾಗ್ತಿದ್ದಾನೆ. ಯಾರೀತ, ಯಾಕೆ ಈ ರೀತಿ ಮಾಡ್ತಿದ್ದಾನೆ? ಈ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ವಿಧವೆಯ ಪ್ರೀತಿಸಿ ಮದುವೆಯಾಗಿ ಎರಡನೇ ಮದುವೆಗೆ ಪತಿ ಮುಂದಾಗಿದ್ದಾನೆ. ಜಯರಾಜ್ ಎಂಬಾತನ ಮೇಲೆ ಸಂತ್ರಸ್ತ ಮಹಿಳೆಯಿಂದ ಆರೋಪವನ್ನ ಮಾಡಲಾಗಿದೆ. ಕಳೆದ 4 ವರ್ಷಗಳಿಂದ ಒಂದೇ ಕಂಪನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಇಬ್ರು. ಒಂದು ವರ್ಷದ ಹಿಂದೆ ಪ್ರೀತಿ ವಿಷಯ ತಿಳಿದು ಜಯರಾಜ್ ಮನೆಯಿಂದ ವಿರೋಧ ಕೂಡ ವ್ಯಕ್ತವಾಗಿದೆ. ಮನೆಯವರ ವಿರೋಧದ ನಡುವೆಯೂ ಮದುವೆಯಾಗಿದ್ರು ಇಬ್ರು. ಬೆಂಗಳೂರಿನಲ್ಲಿ ಕಳೆದ ವರ್ಷ ಅಕ್ಟೋಬರ್ 10ರಂದು ಇಬ್ರು ಕೂಡ ಮದುವೆ ಆಗಿದ್ರು. ಮದುವೆಯಾಗಿ 4 ತಿಂಗಳ ಕಾಲ ಜೆಪಿ ನಗರದ ನಿವಾಸದಲ್ಲಿ ಇಬ್ರು ಕೂಡ ವಾಸ ಮಾಡ್ತಿದ್ರು. ಕಳೆದ ಕೆಲ ವರ್ಷದ ಹಿಂದೆ ಮಹಿಳೆಗೆ ಮದುವೆಯಾಗಿ ಪತಿ ಮೃತಪಟ್ಟಿದ್ರು. ಮಹಿಳೆ ವಿಧವೆ ಎಂದು ತಿಳಿದು ಈತ ಪ್ರೀತಿಸಿ ಮದುವೆಯಾಗಿದ್ದ. ಕಳೆದ ಏಪ್ರಿಲ್ 9ರಿಂದ ಏಕಾಏಕಿ ಕಾಣೆಯಾಗಿದ್ದ ಪತಿ ಜಯರಾಜ್. ಈ ಹಿನ್ನೆಲೆ ಕೋಣನಕುಂಟೆ ಪೊಲೀಸ್ ಠಾಣೆಗೆ ಆ ಮಹಿಳೆ ದೂರನ್ನ ಕೂಡ ನೀಡಿದ್ಲು. ಕೋಣನಕುಂಟೆ ಠಾಣೆಯಲ್ಲಿ ಮಿಸ್ಸಿಂಗ್ ಪ್ರಕರಣ ಕೂಡ ಈಗಾಗಲೇ ದಾಖಲಾಗಿತ್ತು. ಇದೀಗ ಮನೆಯವರು ಜಯರಾಜ್ನನ್ನ ಕರೆದೊಯ್ದಿದ್ದಾರೆ ಎಂಬ ಆರೋಪ ಕೂಡ ಕೇಳಿಬಂದಿದೆ. ಜಯರಾಜ್ಗೆ ಎರಡನೇ ಮದುವೆ ಮಾಡಲು ಮುಂದಾಗಿದ್ದಾರೆ ಎನ್ನುವ ಆರೋಪ ಇದೆ. ನಗರ ಪೊಲೀಸ್ ಆಯುಕ್ತರಿಗೆ ಆ ಮಹಿಳೆ, ಸಂತ್ರಸ್ತ ಮಹಿಳೆ ಏನಿದ್ರು ಅವರು ದೂರನ್ನ ಕೂಡ ಸಲ್ಲಿಸಿದ್ದಾರೆ. ನನಗೆ ಗಂಡ ಬೇಕು ಅಥವಾ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎಂದು ಮಹಿಳೆ ಮನವಿಯನ್ನ ಮಾಡಿಕೊಂಡಿದ್ದಾಳೆ.
ಜಯರಾಜ್ ಎಂಬ ಹುಡುಗ ನಾನು 4 ವರ್ಷದಿಂದ ಒಂದೇ ಕಂಪ್ನಿಯಲ್ಲಿ ಕೆಲಸ ಮಾಡಿ ವರ್ಕ್ ಮಾಡ್ತಾಯಿದ್ವಿ. ಅಲ್ಲಿ ಲವ್ ಆಯಿತು ಇಬ್ರಿಗೂ. ಆವಾಗ ಅವರು ಮನೇಲಿ ಎಲ್ಲರಿಗೂ ಗೊತ್ತಾಯಿತು ಅಂತ ಹೇಳಿ ಹೊಡೆದು ಬಡ್ದು ಕರ್ಕೊಂಡು ಹೋಗಿದ್ದರು. ಹೋಗಿ 6 ತಿಂಗಳು ಊರಲ್ಲಿದ್ದರು. ಮತ್ತು ಅಲ್ಲಿಂದ ಬೆಂಗ್ಳೂರಿಗೆ ಬಂದರು. ಮತ್ತು ಬೆಂಗ್ಳೂರು ಬಂದಿದ ತಕ್ಷಣವೇ ನೀನು ಇಲ್ಲಾಂದರೆ ನನ್ನ ಕೈಲಿ ಬದುಕೋಕ್ಕಾಗಲ್ಲ, ನೀನು ನನಗೆ ಬೇಕು, ನನಗೆ ನೀನೇ ಬೇಕು ಹಂಗಂತ ಹೇಳಿ ಹತ್ಕೊಂಡು ಫೋರ್ಸ್ ಮಾಡಿ ನನ್ನ ನಡಿ ಮದುವೆ ಮಾಡ್ಕೊಳ್ಳೋಣ, ನಮ್ಮ ಮನೇಲಿ ಒಪ್ತಾ ಇಲ್ಲ, ಬೇರೆ ಹುಡ್ಗಿಗೆ ಫಿಕ್ಸ್ ಮಾಡ್ತಿದ್ದಾರೆ, ನನಗೆ ಆ ಹುಡ್ಗಿ ಇಷ್ಟ ಇಲ್ಲ, ನನಗೆ ನೀನೇ ಬೇಕು, ನಿನಗೆ ಲೈಫ್ಗೂ ಒಂದು ಲೈಫ್ ನೀನು ಕೊಡಬೇಕು, ನಾನು ನಿನ್ನ ಲವ್ ಮಾಡಿದ್ದೀನಿ ಆದರೆ ನಿನ್ನ ಕೈ ಬಿಡಲ್ಲ, ನನಗೆ ನೀನು ಬೇಕೇ ಬೇಕು ಹಾಗಂತ ಹೇಳಿ ಮದುವೆ ಮಾಡಿಕೊಂಡ್ರು. ಮಾಡಿಕೊಂಡು ಚೆನ್ನಾಗಿ ಸಂಸಾರ ನಡೀತಾಯಿತ್ತು. ಆಮೇಲೆ ಏಪ್ರಿಲ್ 9ನೇ ತಾರೀಕು ಕಂಪ್ನಿಗೆ ಹೋಗ್ತೀನಿ ಅಂತ ಹೇಳಿ ರಿಟರ್ನ್ ಮನೆಗೆ ಬಂದಿಲ್ಲ. ಆಮೇಲೆ ಯಾಕೆ ಬಂದಿಲ್ಲಲ್ಲ ಇಷ್ಟೊತ್ತಾಯಿತು ಅಂತ ಹೇಳಿ ಕಾಲ್ ಮಾಡಿದಾಗ ಅವರು 12 ಗಂಟೆಗೆ ಕಂಪ್ನಿ ಬಿಟ್ಟು ಹೊರಗಡೆ ಹೋಗಿದ್ದಾರೆ. ಬಟ್ ಎಲ್ಲಿ ಹೋದ್ರು ಅಂತ ಗೊತ್ತಿಲ್ಲ, ಸ್ವಿಚ್ ಆಫ್ ಆಗಿದೆ. ಅವ್ರ ತಂದೆ ತಾಯಿಗೆ ನಾನು ಇನ್ಫಾರ್ಮ್ ಮಾಡಿದೆ, ಈ ಥರ ಆಗಿತ್ತು, ಈ ಥರ ಮದುವೆ ಮಾಡ್ಕೊಂಡಿದ್ದೀವಿ, ಹಿಂಗಾಗಿದೆ, ಎಲ್ಲಿ ನಿಮ್ಮ ಮಗ ಅಂತ ಹೇಳಿದ್ದಕ್ಕೆ ನಿಮ್ಮ ಹತ್ರನೇ ಲಾಸ್ಟ್ ಕಾಲ್ ಮಾತಾಡಿದ್ದಾರೆ. ಎಲ್ಲಿ ಅಂದರೆ ನನಗೇನು ಗೊತ್ತು, ನಾ ಎಲ್ಲಿ ಹೋಗಿದ್ದಾನೋ ಎಲ್ಲಿ ಹೋಗಿದ್ದಾನೋ ನನಗೇನು, ನನಗೆ ಯಾಕೆ ಹೇಳ್ತೀರಾ ಹಾಗೆ ಹಿಂಗೆ ಅಂತ ಹೇಳಿ ಆ ಥರ ರೆಸ್ಪಾನ್ಸ್ ಮಾಡಿದ್ರು. ಬಟ್ ಆಮೇಲೆ ಮತ್ತೆ ನಾನು ಒಂದಿನ ಬಿಟ್ಟೆ. ಮಾರನೇ ದಿನ ಹೋಗಿ ನಾನು ಕಂಪ್ಲೇಂಟ್ ಕೊಡೋಕ್ಕೆ ಅಂತ ಹೋದೆ. ಹೋದಾಗ ನನಗೆ ಗುಂಡ್ಲುಪೇಟೆಗೆ ಹೋಗಿ ಅಂತ ಕಳಿಸಿದ್ರು. ಗುಂಡ್ಲುಪೇಟೆ ಹುಡುಗ ಅಂತಂದರೆ ಅಲ್ಲಿಗೆ ಹೋಗಿ ಅಂತ ಹೇಳಿ ಕಳಿಸಿದ್ದಾರೆ. ಬಟ್ ನಾನು ಗುಂಡ್ಲುಪೇಟೆಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಾಗ ಅವ್ರು ನನ್ನ ಹತ್ರ ಕಂಪ್ಲೇಂಟ್ ತೊಗೊಂಡಿಲ್ಲ. ಅವ್ರ ತಂದೆ ತಾಯಿನ ಕರೆಸ್ತೀನಿ ಮಾತಾಡಿ ಅಂತ ಹೇಳಿದ್ರು. ಅವ್ರ ತಂದೆ ತಾಯಿನ ಕರೆಸಿ ಮಾತಾಡಿದಾಗ ಅವರು ಬಾಯಿಗೆ ಬಂದಂಗೆಲ್ಲ ನನ್ನ ಅಲ್ಲಿ ಟೇಷನ್ ಹತ್ರನೇ ಕೆಟ್ಟ ಕೆಟ್ಟದ ಮಾತದೆಲ್ಲ ಮಾತಾಡಿದ್ರು. ಸರಿಯಾಗಿ ರೆಸ್ಪಾನ್ಸ್ ಮಾಡಿಲ್ಲ. ನನಗೇನು ಗೊತ್ತು, ನನಗೆ ಗೊತ್ತಿಲ್ಲ, ಏನಾದರೂ ಮಾಡ್ಕೊ, ಹೆಂಗಾದರೂ ಹೋಗು, ನನಗೇನು ಬೇಕು ಹಂಗಂತ ಹೇಳಿ ವಾಪಸ್ ಕಳಿಸಿದ್ರು. ಆ ಟೇಷನಲ್ಲಿ ಪೊಲೀಸವರು ಹಂಗೆ ಅಂದರು. ಅವ್ರು ಇದ್ಕೊಂಡು ಹೋಗಿ ಬೆಂಗಳೂರಲ್ಲೇ ಕಂಪ್ಲೇಂಟ್ ಕೊಡಿ, ಅಲ್ಲಿಂದ ತಾನೇ ಹೋಗಿದ್ದಾನೆ ಅಂತ ಹೇಳಿದ್ರು. ನಾನು ಬೆಂಗ್ಳೂರಿಗೆ ಬಂದು ಕಂಪ್ಲೇಂಟ್ ಕೊಟ್ಟೆ ಕೋಣೆಕುಂಟೆ ಕ್ರಾಸಲ್ಲಿ. ಅಲ್ಲಿ FIR ಮಾಡಿದ್ರು. FIR ಹಾಕಿದಾಗ ಅವ್ರು ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರು. ಕೋಣೆಕುಂಟೆ ಕ್ರಾಸ್ ಪೊಲೀಸ್ ಸ್ಟೇಷನಲ್ಲಿ ಹೆಣ್ಮಗು ಅಲ್ಲಿ ಇಲ್ಲಿ ಸುತ್ತಾಡೋದು ಬೇಡ ಅಂತ ಹೇಳಿ ಅಲ್ಲೇ FIR ಹಾಕಿ ಅವ್ರು ಸ್ವಲ್ಪ ನನಗೆ ಸಪೋರ್ಟ್ ಮಾಡಿದ್ರು. ಬಟ್ ಇನ್ನೂ ಗಂಟ ಅವನು ಬಂದೇ ಇಲ್ಲ, ಟೇಷನ್ ಹತ್ರನೂ ಬರಲಿಲ್ಲ. ಬಟ್ ಎಲ್ಲಿ ಮುಚ್ಚಿಟ್ಟಿದ್ದಾರಂತ ಗೊತ್ತಾಗ್ತಿಲ್ಲ. ಅವ್ರ ಮನೆ ಕಡೆಯವರು, ಅವ್ರ ತಂದೆ ತಾಯಿ ಇಲ್ಲಿ ಕರ್ಕೊಂಬರೋಕ್ಕೆ ರೆಡಿ ಇಲ್ಲ, ಅವರು ಬೆಂಗಳೂರಿಗೆ ಕರ್ಕೊಂಬರೋಕ್ಕೆ ರೆಡಿ ಇಲ್ಲ, ಅಲ್ಲೇ ಮುಚ್ಚಿಟ್ಟಿದ್ದಾರೆ. ಬಟ್ ಅವನ ಹತ್ರ ನಾನು ಮಾತಾಡೋದು ಕೂಡ ಬಿಡ್ತಾಯಿಲ್ಲ. ಅವ್ನ ಫೋನೆಲ್ಲ ಕಿತ್ತಿಟ್ಕೊಂಡಿದ್ದಾರೆ, ಮೊಬೈಲ್ ಕೂಡ ಸ್ವಿಚ್ ಆಫಲ್ಲೇ ಇದೆ, ಇನ್ನೂ ಗಂಟ ಆನ್ ಆಗಿಲ್ಲ. ಬಟ್ ನನಗೆ ನನ್ನ ಗಂಡ ಬೇಕು. ಅವ್ರ ತಂದೆಗೆ ಕೇಳಿದ್ರೆ ನನ್ಗೆ ನನ್ನ ಗಂಡ ಬೇಕು, ಕರ್ಕೊಂಬಂದು ಬಿಡಿ ಅಂತ ಹೇಳಿದರೆ ಅವ್ರ ತಂದೆ ಏನಂತಾರೆ, 5,000 ಕೊಡ್ತೀನಿ, 5 ಲಕ್ಷ ಕೊಡ್ತೀನಿ ನಿನಗೆ, ಎತ್ಕೊಂಡು ನನ್ನ ಮಗನ್ನ ಬಿಟ್ಬಿಡು ಅಂತ ಕೇಳ್ತಿದ್ದಾರೆ. ಇದೇ ಥರ ಎಷ್ಟು ಹೆಣ್ಮಕ್ಳ ಜೀವನ ಹಾಳು ಮಾಡಿ ಹಾಳು ಮಾಡಿ 5-5 ಲಕ್ಷ ಕೊಟ್ಟಿದ್ದಾರೆ ಇವರು ಅಂತ ಗೊತ್ತಿಲ್ಲ ನನಗೆ. ಬಟ್ ಈ ಥರ ರೆಸ್ಪಾನ್ಸ್ ಮಾಡ್ತಿದ್ದಾರೆ ನನಗೆ. ದುಡ್ಡುಗೋಸ್ಕರ ನಾವೇನೂ ಅವನ್ನ ಮದುವೆ ಆಗಿಲ್ಲ, ಅವನೇ ನನ್ನ ಬಲವಂತದಿಂದ ಮದುವೆ ಮಾಡ್ಕೊಂಡಿದ್ದಾನೆ. ನಾನು ಬೇಡ ಅಂತಂದ್ರೂ ಇಲ್ಲ, ನೀನು ಆಗಲೇಬೇಕು, ಲವ್ ಮಾಡಿರೋದು ಟೈಮ್ ಪಾಸ್ ಮಾಡಿದ್ಯಾ, ಹಂಗೆ ಹಿಂಗೆ ಅಂತೇಳಿ ನನ್ನ ಮೇಲೆ ಜಗಳ ಮಾಡಿ ಮದುವೆನೂ ಮಾಡಿಕೊಂಡು ಇವಾಗ ಬಿಟ್ಬಿಟ್ಟು ನಡು ರೋಡಲ್ಲಿ ಬಿಟ್ಬಿಟ್ಟು ಹೋಗಿದ್ದಾರಲ್ಲ. ಮನೆ ಬಾಡಿಗೆ ಕಟ್ಟಬೇಕು, ಸಾಲ ನನ್ನ ತಲೆ ಮೇಲೆ ಸಾಲನೂ ತೆಗ್ದು ಹಾಕಿದ್ದಾರೆ, ಆ ಸಾಲ ಕಟ್ಟಬೇಕು, ಗಾಡಿ ಲೋನ್ ಕಟ್ಟಬೇಕು, ಇದೆಲ್ಲ ನನ್ನ ತಲೆ ಮೇಲೆ ಹಾಕಿ ಹೋಗಿದ್ದಾನೆ. ಆದರೆ ಅವ್ನು ಬರಲೇಬೇಕು, ಅವನಿಂದ ನಂಗೆ ನ್ಯಾಯ ಬೇಕು, ಅವ್ರ ಫ್ಯಾಮ್ಲಿಯಿಂದ ನಂಗೆ ನ್ಯಾಯ ಬೇಕು, ನ್ಯಾಯ ಕೊಡಿಸಿ, ನನಗೆ ಜೀವನಾಂಶ ಕೊಡಿಸಿ ಅವರಿಂದ. ಒಂಟಿಯನ್ನು ಎಲ್ಲೂ ಓಡಾಡೋಕ್ಕಾಗ್ತಿಲ್ಲ, ಎಲ್ಲೂ ಆ ಕಡೆ ತಿರ್ಗಾಡೋಕ್ಕಾಗ್ತಿಲ್ಲ. ನಿಮಗೆ ಗೊತ್ತಿರುತ್ತೆ ಈ ಪೊಸಿಷನಲ್ಲಿ ಹೆಣ್ಮಕ್ಳು ಹೆಂಗೆ ಹೆಂಗೆ ಯಾವ ಥರ ಮಾಡ್ತಿದ್ದಾರೆ ಅಂತ ನಿಮಗೂ ಗೊತ್ತಿರುತ್ತೆ. ಹೆಣ್ಮಕ್ಳು ಒಬ್ಬೊಬ್ಬರು ಹೆಣ್ಮಕ್ಳು ಓಡಾಡೋಕ್ಕಾಗಲ್ಲ ರೋಡಲ್ಲಿ, ಒಂಟಿಯಾಗಿರೋಕ್ಕೂ ಸಾಧ್ಯ ಆಗ್ತಿಲ್ಲ.
ಹಾಗಾಗಿ ನನಗೆ ನನ್ನ ಗಂಡ ಬೇಕು ಅಂತ ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ನನಗಾಗಿರೋ ಅನ್ಯಾಯ ಬೇರೆ ಯಾವ ಹೆಣ್ಮಕ್ಳಿಗೂ ಅನ್ಯಾಯ ಆಗಬಾರ್ದು. ಇವ್ರ ಮನೆಯಲ್ಲಿ ತುಂಬ ಫ್ರಾಡ್ಗಳಂದರೆ ಅವರು ತಂದೆ ತಾಯಿ, ಅವರ ಅಣ್ಣಂದಿರು, ಇಷ್ಟು ಜನ ಫ್ರಾಡ್ ಕೆಲಸ ಮಾಡ್ತಾರೆ ಅವರು. ಬೇಕಾದರೆ ಬೇರೆಯವ್ರಿಗೆ ದುಡ್ಡು ಕೊಟ್ಟು ಕೂಡ ನನ್ನನ್ನು ಸಾಯ್ಸೋಕ್ಕೂ ಹಿಂದೆ ಮುಂದೆ ಮಾಡಲ್ಲ ಅವರು. ನನ್ನ ಮೇಲೆ ಹೊಡೆದಾಟ ಬಡಿದಾಟ ಮಾಡಿರೋರು ನಾಳೆ ದಿನ ನನ್ನ ಸಾಯ್ಸೋಕ್ಕೂ ಹಿಂಜರ್ಗಲ್ಲ ಅವರು, ಅಂಥ ಜನ ಅವರು. ದಯವಿಟ್ಟು ನನಗೆ ನನ್ನ ಗಂಡನ್ನ ಬಿಡಿಸ್ಕೊಡಿ. ನನಗೆ ನನ್ನ ಗಂಡನ ಜೊತೆ ನಾನು ಜೀವನ ಮಾಡಬೇಕು. ನನಗೆ ಅವ್ರು ಬೇಕೇ ಬೇಕು.